ಹಾ ಸರ್, ಹಾ ಸರ್, ಬಹಳ ಕಡಿಮೆ. ಎಲ್ಲ ನನ್ನ ಪ್ರೀತಿಯ ಸೋದರ ಸೋದರಿಯರೇ, ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರೇ ಮತ್ತು ಈ ಒಂದು ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧಿಯಾಗಿ ಇವತ್ತು ಕಣದಲ್ಲಿರುವಂತಹ ಗೌತಮ್ ರವರೇ ಮತ್ತು ನನ್ನ ಜೊತೆಗೆ ಬಂದಿರುವಂತಹ ರಾಮು ಅವರೇ, ಅವರು ಬಹಳ ನಮಗೆ ಇವ್ರ ಜೊತೆಗೆ ಸಂಪರ್ಕ ಮಾಡೋದಕ್ಕೆ ತುಂಬಾ ಸಹಕಾರ ಕೊಡ್ತಿದ್ದಾರೆ. ಬಂಧುಗಳೇ, ನಾನು ಈ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ MLC ಆದೆ. ಆಮೇಲೆ ಮೀಸಲು ಕ್ಷೇತ್ರ ದೇವದುರ್ಗದಿಂದ ಗೆದ್ದು MLA ಆದೆ, ಮಂತ್ರಿನೂ ಆದೆ. ಆದ್ರೆ ಮತ್ತೆ ನಾನು ಅಲ್ಲಿ ಆಗಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದ್ರೆ ಭ್ರಷ್ಟಾಚಾರ ಬಹಳ ದೊಡ್ಡ ಒಂದು ರೋಗ ಇದೆ. ಇದು ಈ ಒಂದು ಕಂಟಕ ಗೌತಮ್ ಅವ್ರಿಗೆ ಬರಬಾರ್ದು. ಏನಂತಿದ್ದಾರೆ ಅಂದ್ರೆ ಬಹಳ ಜನ ಈ ಅವರು ಒಬ್ಬರು ಬಹಳ ದೊಡ್ಡ ಮೊದಲಿಂದ ಇದ್ದವರು, ಅವ್ರ ಮಕ್ಕಳಿಗೋ ಅಳಿಯನಿಗೋ ಕೊಡ್ಲಿಲ್ಲ, ಆದ್ರಿಂದ ಇವ್ರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಅನುಮಾನ ಇದೆ ಅಂತ. ನಾನು ಹೇಳಿದೆ ತಪ್ಪದು. ಒಬ್ಬ ಬಡವ, ಒಬ್ಬ ಮಧ್ಯಮ ವರ್ಗದ ವ್ಯಕ್ತಿ, ಒಬ್ಬ ಹಿಂದೆ ಮುಂದೆ ರಾಜಕೀಯ ಇಲ್ಲದಂತ ವ್ಯಕ್ತಿ ಇವತ್ತು ಗೆದ್ದು ಬರ್ಬೇಕು. ಅದು ನಿಮ್ಮ ಹಿರಿಮೆ. ನೀವು ಅಂತಹದನ್ನ ಗೆಲ್ಲಿಸ್ಬೇಕು. ನಮಗೆ ರಾಜರ ಮನೆತನ ಬೇಕಾಗಿಲ್ಲ, ಶ್ರೀಮಂತರೇ ಬರ್ಬೇಕು ಅನ್ನೋದಾದ್ರೆ ಸ್ವಾತಂತ್ರ್ಯ ಯಾಕೆ ಬರ್ಬೇಕಾಗಿತ್ತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಸಂವಿಧಾನ ತರಬೇಕಾಗಿತ್ತು? ಆ ಸಂವಿಧಾನದ ನೆರವಿನಲ್ಲಿ ಇವತ್ತು ಅವ್ರು ನಿಂತಿದ್ದಾರೆ. ನನ್ನಂತ ಒಬ್ಬ ಟ್ರೈಬಲ್ ಮಹಿಳೆ, ನಾನು ಕೂಡ, ಅವರು ಕೂಡ, ನಾವೆಲ್ಲ ಬರೋದಕ್ಕೆ ಈ ಸಂವಿಧಾನ ಕಾರಣ ಆಗಿದೆ. ಒಂದ್ ವೇಳೆ ನೀವು ಅಪ್ಪಿ ತಪ್ಪಿ ಏನಾದ್ರೂ ಬಿಜೆಪಿಗೆ ವೋಟ್ ಮಾಡಿದ್ದೆ ಆದ್ರೆ ಮತ್ತೆ ಹಿಂದೆ 100 ವರ್ಷ ಹಿಂದೆ ಹೋಗ್ತೀವಿ. ನಮ್ಮ ಕೊರಳಿಗೆ ಮಡಕೆ ಬರ್ತದೆ, ನಮ್ಮ ಕಿವಿಗೆ ಕಾಲಸಿಸ ತುಳಿತಾರೆ ಕಲಿಬಾರ್ದು ಅನ್ನೋದಕ್ಕೆ. ಅಂತ ಕಾಲ ದಾಟಿ ನಾವು ಇವತ್ತು ಇಂಥ ಒಂದು ಒಳ್ಳೆಯ ಕಾಲಕ್ಕೆ ಬಂದಿದ್ದೀವಿ. ಇದೆಲ್ಲ ಬಾಬಾ ಸಾಹೇಬ್ ಅವರ ಕೃಪೆ. ಆದ್ರಿಂದ ಎಲ್ರಿಗೂ, ಬರೀ ದಲಿತರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಭಾರತದ ಪ್ರಜೆನೂ ಕೂಡ ಇವತ್ತು ನಾವು ಬಹಳ ಸಂತೋಷದಿಂದ ಇದ್ದೀವಿ. ನಾವು ಈ ಕಾಲವನ್ನು ಉಳಿಸ್ಕೋಬೇಕನ್ನೋದಾದ್ರೆ ನೀವು ಇವರನ್ನ ಕಾಂಗ್ರೆಸ್ ಅನ್ನ ಗೆದ್ದರ್ಬೇಕು, ಗೌತಮ್ ಅವ್ರನ್ನ ಗೆದ್ದರಿಸ್ಬೇಕು. ನಾವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಅವ್ರು ಹುಡುಕೊಂಡ್ ಬಂದೆ ಇಲ್ಲಿ. ನಿಮ್ಗೆ ಇನ್ನೂ ಮಾತಾಡೋರಿದ್ದಾರೆ. ದಯವಿಟ್ಟು ಇನ್ನೂ ಯಾವಾಗಾದ್ರೂ ನಾವು ಈ ಕಡೆ ಬರ್ತೀವಿ, ಅವ್ರನ್ನ ಕಾಯಲ್ಲ, ನೀವು ಕಾಯಬಾರ್ದು. ಗೌತಮ್ ಅವರಿಗೋಸ್ಕರ ನೀವು ಎಲ್ಲದರಲ್ಲಿ ಕೆಲಸ ಮಾಡ್ಬೇಕು. ಇವ್ರಿಗೆ ಓಟ್ ಕೊಡಿ, ಗೆಲ್ಸಿ ಅಂತ ಹೇಳ್ಬೇಕಾದ್ರೆ ನಮ್ಮ ಕರ್ತವ್ಯ. ಯಾಕೆಂದ್ರೆ ನಮ್ಮ ತಲೆ ಮೇಲೆ ನಾವೇ ಕಲ್ಲು ಹಾಕೊಳ್ಳುವಂತ ಕೆಲಸ ಆಗತ್ತೆ ಬಿಜೆಪಿ ಕೂಡ ನೆಮ್ಮದಿಯ ಜೀವನ ಮಾಡ್ಬೇಕು, ಜಾತಿಯಲ್ಲೇ ಈ ಅನಿಷ್ಟ ತೊಲಗಬೇಕು ಅನ್ನೋದಾದ್ರೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಅನ್ನ ಈ ಸಾರಿ ಗೆಲ್ಲಿಸ್ತರ್ಬೇಕು. ಅದು ಗೌತಮ್ನಂತ ಯುವ ಶಕ್ತಿ, ಅವರನ್ನ ನಾವು ಗೆಲ್ಲಿಸ್ತರ್ಬೇಕು ಅನ್ನೋ ಮಾತನ್ನು ಹೇಳಿ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ನಮಸ್ಕಾರ ಹೇಳ್ತೇನೆ. ನಮಸ್ಕಾರ.
ಈಗ ನಮ್ಮ.